ಅಕ್ಕ ಹಿಂಗೊಂದು ಕಾಗದ ಬರ್ಕೊಳ್ಳೋಣ.
ಹ್ಞೂ ಕಣ್ಲ, ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು. ಹ್ಮ್ ಹ್ಮ್
ಯಾಕೋ ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ಈಗ ಬಗಳು.
ನೀ ಹೆಂಗಿದ್ಯಾ?
ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ದನ್ಗಳೆಲ್ಲ ಸಂದಕವ
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಬರ್ಕ. ಅಪ್ಪ ಹೊಲ್ದಾಗೆ ಉಳ್ಬೇಕಾದ್ರೆ ಜಾರ್ ಬಿದ್ಬಿಟ್ಟು ಸೊಂಟ ಮುರ್ಕೊಂಬಿಟ್ಟ. ನಮ್ಮೂರ ಆಸ್ಪತ್ರೆಗೆ ಅವನ್ನ ಮೂರನೇ ಹಾಸಿಗೆಲಿ ಮಲ್ಗ್ಸೀವ್ನಿ.
ಮೂರನೇ ಹಾಸಿಗೆ ಮಲಗ್ತೀನಿ.
ಅವ್ವ ಅಪ್ಪನ್ಗೆ ಬಿಸಿನೀರ್ ಇಡ್ಬೇಕಾದ್ರೆ ಸೀರೆಗೆ ಬೆಂಕಿ ತಗ್ಲಿ ಹತ್ರ ಹತ್ರ ಮುಕ್ಕಾಲ್ ಭಾಗ ಸುಟ್ಟೋಗ್ಬಿಟ್ಟಾಳೆ. ಅವಳುವೆ ನಾಲ್ಕನೇ ಹಾಸಿಗೆಲಿ ಮಲ್ಗ್ಸೀವ್ನಿ. ತಂಗಿ ಗೌರವನ್ ಗಂಡ ಪಕ್ಕದ ಮನೆಯವ್ರ ಜೊತೆ ಓಡೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಅವಳುವೆ ನೇಣಾಕೊಂಬಿಟ್ಟಿದ್ಲು. ಅಗ್ದಿಂದ ಇಳ್ಸಿ ಅವಳು ಐದನೇ ಹಾಸಿಗೆಲಿ ಮಲ್ಸ್ಬಿಟ್ಟೆ. ಆಮ್ಯಾಕೆ ಯಾಕಣ?
ಏಯ್ ನಿಲ್ಲಿಸ ಸಾಕು, ಆಗ್ಲೇ ಏನು ಬೊಗಳ್ದಲ್ಲ ಅಕ್ಕಯ್ಯ, ನಾವು ಸುಖವಾಗಿ ಸಂತೋಷವಾಗಿ ನೆಮ್ಮದಿ ಆಗಿದೀವಿ ಅಂತ. ಅದ್ನ ಹೊಡೆದಾಕ್ಬಿಡ್ತೀನಿ, ಮುಂದ್ ಕೇಳು.
ಏ ಇರ್ಲಿ ಬಿಡೋಣ.
ಏ ಥೂ, ಮುಂದ್ ಕೇಳೋ ಬೇವರ್ಸಿ.
ಏ ಸರಿ ಬರ್ಕ ಬರ್ಕ.
ಹೇಳು.
ತಮ್ಮ ತೆಂಗಿನ ತೋಟದಾಗ ನೀರ್ ಕಟ್ಬೇಕಾದ್ರೆ ತಲೆ ಮೇಲೆ ಕಾಯಿ ಬಿದ್ಬಿಟ್ಟು ಎಂತ ಬಿದ್ದೋಗ್ಬಿಟ್ಟ. ಅವನ್ಗೆ 18 ಹೊಲಿಗೆ ಹಾಕ್ಬಿಟ್ಟು.
ಆರನೇ ಬೆಡ್ಗೆ ಅಡ್ಮಿಟ್ ಮಾಡ್ಬಿಟ್ಟಿವ್ನಿ.
ಹೌದ್ ಕಣ, ನಿಂಗೆಂಗ್ ಗೊತ್ತಾಯ್ತು?
ಮಹಾಭಾರತದ ಕತ್ತಿದ್ದಂಗೆ ಅಲ್ವೇನ್ಲ ನಿಮ್ ಫ್ಯಾಮಿಲಿ ಮ್ಯಾಟ್ರು ಅಂದ್ರೆ? ಶುರುವಾಗೋದು ಒಂದೇ, ಎಂಡೇನು ಅಂತ ಹೇಳ್ಬಿಡ್ಬೋದು, ಮುಂದ್ಕೇನು ಅಂತ ಬೊಗಳು.
ಸರಿ ಬರ್ಕ ಬರ್ಕ. ಒತ್ತಾರೆ ಒತ್ತಾರನೆ ಗಂಗೆ ಒಂದ್ ಹೆಣ್ಗರಿಗೆ ಈದ್ಬಿಟ್ಲು.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇನ್ನು ವಿಷಯ ಐತೆ ಬರ್ಕೊಳ್ಳೋಣ.
ಹೇಳಪ್ಪ.
ಕರು ಹಾಕಿದ 10 ನಿಮಿಷಕ್ಕೆ ಹಸುನು ಕರುನು ಎರಡು ಸತ ಬಿಡ್ತು ಕಣ ಕಯ್ಯೋ. ಯಾಕಳ
ಎಂತ ದರಿದ್ರ ಫ್ಯಾಮಿಲಿಯಿಂದ ನಿಮ್ ಫ್ಯಾಮಿಲಿ ಹಾಳಾಗೋಲಿ ನೋಡೋ, ಇಲ್ಲಿ ಜಾಗ ಇಲ್ಲ, ಇನ್ ಎರಡೇ ಲೈನ್ ಆಗಂಗ್ ಹೇಳ್ಬೇಕು. ಹೇಳು.
ಅಗ್ಗಯ್ಯ ದಿನಕ್ಕೆ 20 ಸರಿ ಅಗ್ಗ 2 ದಿನದ ಬೇದಿ ಆಯ್ತಾಯ್ತ ಕಳಕಯ್ಯ.
ಅಯ್ಯೋ, ಎದ್ದಳ ಬೇಕೆ, ಎದ್ದಳ.
ಯಾಕಳ ಅಳೋ ಅರಿಬೇಡ ಕಳ್ಳೋ, ಅಳ ಅರಿಬೇಡ ಕಳ, ಬೇಡ ಇದ್ದ ವಿಷಯ ಆಯ್ತಾ ಬರ್ಕೊಳ್ಳೋ.
ನಿನ್ ಇಸೆ ಎಲ್ಲ ಬರೆಯಕ್ಕೆ ಈ ಕಾಗದ ಸಾಕಾಕಿಲ್ಲ. Whole family serious, start immediately.